ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Brahmini Anjali. ಇನ್ನೊಂದು ತಿಂಗಳು ಕಳೆದ ನಂತರ ಮುಂದಿನ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ. ಯಾಕೆಂದ್ರೆ ಹೊಸ ವರ್ಷ ಅನ್ನೋದು ನೂತನ ವರ್ಷ, ಹೊಸ ಇಯರ್ ಅಂತ ಏನಂತ ಕರಿತೀವಿ, ಅದೆಲ್ಲ ಶುರುವಾಗೋದು ಮಿಡ್ ನೈಟ್ ಹನ್ನೆರಡನೇ ತಾರೀಕು, ಹನ್ನೆರಡನೇ ತಿಂಗಳು, ಆ ಒಂದು ಮಿಡ್ ಟೈಮ್ ಅಂತ ಏನ್ ಕರಿತೀವಿ ತರ್ಟಿ ಫಸ್ಟ್ ಅಲ್ಲಿ. ಸೊ ಒಂದನೇ ತಾರೀಕಿಗೆ ಬೀಳೋದ್ರಿಂದ ಅವತ್ತಿನ ದಿನ ನಮ್ಮ ಒಂದು ತಾರಾಬಲದಲ್ಲಿ ಯಾರಿಗೆಲ್ಲ ಚೆನ್ನಾಗಿದೆ ಆ ಒಂದು ಡೇಟ್ ಆಫ್ ಬರ್ತ್ ಅವ್ರಿಗೆ ಆ ಒಂದು ವರ್ಷ ಎರಡ್ ಸಾವಿರದ ಇಪ್ಪತ್ತಾರು ಸಕ್ಸಸ್ ಅನ್ನ ಕೊಡುತ್ತಾ ಕೊಡಲ್ವಾ ಅನ್ನೋದನ್ನ ನೋಡ್ತಾ ಹೋಗೋಣ. ನೋಡಿ, ಎರಡ್ ಸಾವಿರದ ಇಪ್ಪತ್ತಾರು ಅಂತ ಬಂದಾಗ ಈಗ ನಾವು ಕಳೆದ ಎರಡ್ ಸಾವಿರದ ಇಪ್ಪತ್ತೈದರಲ್ಲೂ ಕೂಡ ಕಳೆದ ನೋವುಗಳನ್ನು ತುಂಬಾ ನೋಡಿದೀವಿ, ಸಕ್ಸಸ್ ನೋಡಿದೀವಿ, ನೋವುಗಳನ್ನು ನೋಡಿದೀವಿ, ನಮ್ಮ ಮನೆಯ ಒಂದು ಕುಟುಂಬದಲ್ಲಿ ನಲಿವನ್ನು ಕೂಡ ನೋಡಿದೀವಿ, ಹಾಗೆ ನೋವುಗಳನ್ನು ನೋಡಿರ್ತೀವಿ. ಆದ್ರೆ ಕೆಲವು ಡೇಟ್ ಆಫ್ ಬರ್ತ್ಗಳಿಗೆ ಈ ಒಂದು ಇಯರ್ ಅಂತ ಪಾಸ್ ಆದಾಗ, ನ್ಯೂಮರಾಲಜಿ ಪ್ರಕಾರ ಕೆಲವು ಇಯರ್ಗಳಂತ ಪಾಸ್ ಆದಾಗ ಆ ಇಯರ್ಗಳು ಕೆಲವು ಡೇಟ್ ಆಫ್ ಬರ್ತ್ಗೆ ತುಂಬಾ ಪ್ಲಸ್ ನ ಮಾಡ್ತಾ ಹೋಗುತ್ತೆ. ಅದು ಯಾರೇ ಯಾವೆಲ್ಲ ಡೇಟ್ ಆಫ್ ಬರ್ತ್ಗಳಿಗೆ ಈ ಒಂದು ಎರಡ್ ಸಾವಿರದ ಇಪ್ಪತ್ತಾರು ಹೊಸ ವರ್ಷದ ಒಂದು ನೂತನ ಇಯರ್ ಅಂತ ಏನ್ ಕರಿತೀವೋ ಅದು ಈ ಸಿಹಿಯನ್ನ ಕೊಡುತ್ತಾ ನೋಡ್ತಾ ಹೋಗೋಣ. ಯಾಕೆಂದ್ರೆ ವರ್ಷ ಅಂತ ಬಂದಾಗ ತಗೊಳ್ಬೇಕು ಅಂತಂದ್ರೆ ಎಲ್ರಿಗೂ ಜನವರಿ ಒಂದರಿಂದನೇ ಶುರುವಾಗೋದು ಹೊಸ ವರ್ಷ. ಯಾಕೆಂದ್ರೆ ಖಗೋಳದಲ್ಲಿ ಇರೋದೇ ಎಲ್ರಿಗೂ ಮಿಡ್ ನೈಟು, ಇಲ್ಲ ನಮ್ಮ ಹಿಂದೂಗಳಿಗೆ ಬೆಳಗಿನ ಜಾವ ಆಗತ್ತೆ ಇಲ್ಲ, ಖಂಡಿತ ಎಲ್ಲರಿಗೂ ಒಂದೇ ಒಂದು ಟೈಮ್ಸ್ ಅಂತ ಏನಾರ ಬಂದ್ರೆ ಎಲ್ಲರಿಗೂ ಟ್ವೆಲ್ ಎ ಎಂ ಇಂದ ಟ್ವೆಲ್ ಪಿ ಎಂ ವರೆಗೂ ಟೈಮ್ ವರ್ಕ್ ಆಗತ್ತೆ. ಹಾಗಾಗಿ ಈ ಎರಡ್ ಸಾವಿರದ ಇಪ್ಪತ್ತಾರು ಅಂತ ಏನ್ ಕರಿತೀವೋ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಎರಡ್ ಸಾವಿರದ ಇಪ್ಪತ್ತಾರು ಇವೆರಡನ್ನೂ ಕೂಡಿದಾಗ ಎಷ್ಟು ಸಂಖ್ಯೆ ಬರುತ್ತೆ? ಕಳೆದ ಇಯರ್ ಅಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಂತ ಕೂಡಿದಾಗ ಒಂಬತ್ತನೇ ಸಂಖ್ಯೆ ಬರ್ತಾ ಇತ್ತು. ಹಾಗಾಗಿ ಈ ಒಂಬತ್ತನೇ ಸಂಖ್ಯೆ ಬಂದಾಗ ನ್ಯೂಮರಾಲಜಿ ಪ್ರಕಾರ ಆಗದೇ ಇರುವ ಕೆಲವು ನಂಬರ್ಗಳು ಏನು ಅಂತ ಅಂದ್ರೆ, ಎರಡನೇ ತಾರೀಕಲ್ಲಿ ಯಾರು ಹುಟ್ಟಿದಾರೋ ಎರಡು ಇಪ್ಪತ್ತು ಇಪ್ಪತ್ತೊಂಬತ್ತು ಜೊತೆಗೆ ಆ ವರ್ಷದ ಎರಡನೇ ತಾರೀಕಲ್ಲಿ ಏನಿದೆಯಲ್ಲ ಅಂತ ಇಯರ್ಗಳು ತುಂಬಾ ಡೇಂಜರ್ನ ಕೊಡ್ತಾ ಹೋಗುತ್ತೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಅಂತ ಬಂದಾಗ ಎರಡ್ ಸಾವಿರದ ಇಪ್ಪತ್ತೈದು ಕೂಡಿದಾಗ ಆ ನಾಲ್ಕು ಸಂಖ್ಯೆಗಳನ್ನ ಕೂಡಿದಾಗ ಬರುವಂತಹ ಸಿಂಗಲ್ ಡಿಜಿಟ್ ನಂಬರ್ ಏನಿದೆ ಆ ಒಂಬತ್ತನೇ ಸಂಖ್ಯೆ ಸಂಖ್ಯೆಗೆ ಸಂಬಂಧಪಟ್ಟಂತಹ ವಿರುದ್ಧ ಸಂಖ್ಯೆ ಅಂದ್ರೆ ಎರಡನೇ ತಾರೀಕಲ್ಲಿ ಹುಟ್ಟಿರೋರ್ಗೆ ಅದೇ ತರ ಇಪ್ಪತ್ತು ಇಪ್ಪತ್ತೊಂಬತ್ತು ಇದ್ರ ಜೊತೆಗೆ ಆ ಒಂದು ಡೇಟ್ ಪ್ರಕಾರ ಆ ಒಂದು ವರ್ಷದಲ್ಲಿ ತುಂಬಾ ಅಪಘಾತಗಳಾಗಿದೆ ಅಂತ ಅಂದ್ರೆ ಅದು ಎರಡು ಇಪ್ಪತ್ತು ಇಪ್ಪತ್ತೊಂಬತ್ತು ತುಂಬಾ ಅಪಘಾತಗಳನ್ನ ನೋಡಿದೀವಿ. ಫ್ಲೈಟ್ ಇರ್ಬೋದು, ಆ ಪ್ರಳಯ ಆಗುವಂತಹ ಕೆಲವು ಕಡೆ ಅಂದ್ರೆ ಈಗ ನಾವು ಗುಡ್ಡ ಕುಸ್ತಿ ನೋಡ್ಬೋದು, ಆ ಕೆಲವು ಕಡೆ ತುಂಬಾ ಆ ನೀರಿನ ಪ್ರವಾಹ ನುಗ್ಗಿ ಎಷ್ಟೊಂದು ಹಸುಗಳು ಸತ್ತೋಯ್ತು, ಪ್ರಾಣಿಗಳು ಮನುಷ್ಯರು ಎಷ್ಟೊಂದು ಜನ ಕೊಚ್ಚಿ ಹೋದ್ರಲ್ವಾ. ಸೊ ಅದೆಲ್ಲ ಎರಡನೇ ತಾರೀಕಲ್ಲಿ ಆಗೋದ್ರಿಂದ ಆ ಒಂದು ವರ್ಷಕ್ಕೆ ಡೇಂಜರ್ ಅಂತ ಬರೋದ್ರಿಂದ ಇನ್ನ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಯಾವ್ದು ಡೇಂಜರ್ ಇದೆ ಅಂತ ನೋಡೋದಾದ್ರೆ ನೋಡಿ, ಇದೇ ಎರಡ್ ಸಾವಿರದ ಇಪ್ಪತ್ತಾರು ಕೂಡಿದಾಗ ನಮಗೆ ಎಲ್ಲವನ್ನೂ ಕೂಡಿದಾಗ ಹತ್ತನೇ ಸಂಖ್ಯೆ ಬರೋದ್ರಿಂದ ಈ ಒಂದು ಹತ್ತನೇ ಸಂಖ್ಯೆಗೆ ವಿರುದ್ಧವಾದ ಸಂಖ್ಯೆ ಯಾವುದು ಅದನ್ನ ನೋಡ್ಕೋಬೇಕಾಗತ್ತೆ. ಈ ಹತ್ತನೇ ಸಂಖ್ಯೆಗೆ ವಿರುದ್ಧವಾದ ಸಂಖ್ಯೆ ಅಂತ ಅಂದ್ರೆ ನೋಡಿ, ಎರಡ್ ಸಾವಿರದ ಇಪ್ಪತ್ತಾರು ಎರಡೂ ಕೂಡಿದ್ರೆ ಹತ್ತು ಬರುತ್ತೆ ಅಂತ ಅಂದ್ರೆ ಹತ್ತಕ್ಕೆ ವಿರುದ್ಧ ನಂಬರ್ ಯಾವುದು? ಒಂದು ಅಂತ ಹಂತ ಬಂದಾಗ ವಿರುದ್ಧ ನಂಬರ್ ನಮಗೆ ಯಾರೆಲ್ಲ ಎಂಟು, ಹದಿನೇಳು, ಇಪ್ಪತ್ತಾರನೇ ತಾರೀಕಲ್ಲಿ ಹುಟ್ಟಿದಾರೋ ಈ ವರ್ಷ ಸ್ವಲ್ಪ ನೋವುಗಳನ್ನ ನೋಡ್ಬೇಕಾಗತ್ತೆ. ನೋಡಿ, ಇಲ್ಲ ಕಳೆದ ಒಂದು ವರ್ಷಗಳು ನೋಡ್ಕೊಳ್ಳಿ, ಎರಡ್ ಸಾವಿರದ ಇಪ್ಪತ್ತೈದಲ್ಲಿ ಯಾರೆಲ್ಲ ಡೇಟ್ ಆಫ್ ಬರ್ತ್ ಅಲ್ಲಿ ಹುಟ್ಟಿರ್ತಾರೋ ಅವ್ರ ಎರಡು, ಇಪ್ಪತ್ತು, ಇಪ್ಪತ್ತೊಂಬತ್ತು ತುಂಬಾ ನೋವುಗಳನ್ನ ನೋಡಿರ್ತಾರೆ. ಅದೇ ತರ ಎರಡ್ ಸಾವಿರದ ಇಪ್ಪತ್ತಾರು ಅಂತ ಏನಿದೆ, ಆ ಎರಡ್ ಸಾವಿರದ ಇಪ್ಪತ್ತಾರು ಒಂದನೇ ಸಂಖ್ಯೆ ಬರೋದ್ರಿಂದ ಆ ಒಂದನೇ ಸಂಖ್ಯೆಗೆ ವಿರುದ್ಧವಾದ ಸಂಖ್ಯೆಗಳಲ್ಲಿ ಬಹಳಷ್ಟು ನೋವುಗಳನ್ನ ಕೊಡ್ತಾ ಹೋಗುತ್ತೆ ಆ ಡೇಟ್ ಆಫ್ ಬರ್ತ್ ಅವ್ರಿಗೆ ಈ ಒಂದು ತೊಂದರೆ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ. ನೋಡಿ, ಕೆಲವರಿಗೆ ಡೇಟ್ ಆಫ್ ಬರ್ತೇ ಇರಲ್ಲ, ಇನ್ ಕೆಲವು ನನಗೆ ಡೇಟ್ ಆಫ್ ಬರ್ತಿಲ್ಲ ಏನ್ ಮಾಡುದು ಅಂತ ಅಂದ್ರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಅಲ್ಲಿ ಯಾವ ನಂಬರ್ ಹೋಗ್ತಾ ಇದೆ, ಸ್ಕೂಲಲ್ಲಿ ಯಾವ ನಂಬರ್ ಹೋಗ್ತಾ ಇದೆ, ಅದೇ ಕೂಡ ನಿಮ್ಮನ್ನ ಫಾಲೋ ಮಾಡುತ್ತೆ. ಯಾಕೆಂದ್ರೆ ನ್ಯೂಮರಾಲಜಿ ಪ್ರಕಾರ ಒಂದ್ ನಂಬರ್ ಬಿತ್ತು ಅಂತ ಅಂದ್ರೆ ಆ ನಂಬರ್ ನಿಮ್ಮನ್ನ ಕಂಟಿನ್ಯೂಟಿ ಫಾಲೋ ಮಾಡೇ ಮಾಡುತ್ತೆ. ನೋಡಿ, ಯಾವುದೇ ನ್ಯೂಮರಾಲಜಿ ಯಾಕೆ ಇಂಪಾರ್ಟೆಂಟ್ ಅಂತ ಅಂದ್ರೆ ಸಂಖ್ಯೆಗಳು ತುಂಬಾ ಇಂಪಾರ್ಟೆಂಟು. ನಾವ್ ಯಾವುದೇ ಸಂಖ್ಯೆನ ಒಂದು ಎರಡು ಅಂತ ಕನ್ನಡದಲ್ಲಿ ಬರೆಯೋದಿಲ್ಲ, ಬರೆಯೋದೆಲ್ಲ ಇಂಗ್ಲಿಷಲ್ಲೇ ಬರೆಯೋದಲ್ವಾ. ಸೊ ಫಸ್ಟ್, ಸೆಕೆಂಡ್, ಥರ್ಡ್ ಈ ತರ ಬರಿತಾ ಹೋಗ್ತೀವಿ. ಸೊ ಹಾಗಾಗಿ ಸಂಖ್ಯೆಗಳು ಇಂಪಾರ್ಟೆಂಟ್. ಒಂದು ಹೆಣ್ಣು ಪ್ರೆಗ್ನೆಂಟ್ ಆದಾಗ್ಲೂ ಕೂಡ ಗರ್ಭಿಣಿ ಆಗಿದ್ದಾಳೆ ಅಂದಾಗ ಒಂದರಿಂದ ಒಂಬತ್ತು ತಿಂಗಳು ಕೂಡ ನವಮಾಸ ಅಂತ ಕರಿತೀವಿ. ಅದೇ ತರ ನಂಬರ್ ಒಂದರಿಂದ ಒಂಬತ್ತು ಕೂಡ ಆ ಆ ಒಂದು ಡೇಟ್ ಆಫ್ ಬರ್ತ್ ಏನಿದೆ ಅದು ಕೂಡ ಒಂಬತ್ತು ದಿನಗಳು, ಒಂಬ ಅದ ನಂತರ ಹಾಗ ಆಡ್ ಆಗ್ತಾ ಹೋಗುತ್ತೆ ಪ್ರತಿಯೊಂದಕ್ಕೂ. ಒಂಬತ್ತನೇ ತಾರೀಕು ಆದ್ಮೇಲೆ ಮತ್ತೆ ಏನ್ ಹತ್ತು, ಹನ್ನೊಂದು, ಹನ್ನೆರಡು ಇರುತ್ತೆ. ಇದೇ ರೀತಿ ನವಗ್ರಹಗಳಾಗಿರ್ಬೋದು, ನವಮಾಸಗಳಾಗಿರ್ಬೋದು, ಇದಕ್ಕೆಲ್ಲ ಒಂದು ಒಂಬತ್ತನೇ ಸಂಖ್ಯೆಗೆ ತುಂಬಾ ಪಾಸಿಟಿವಿಟಿ ಇರೋದ್ರಿಂದ ಈ ಒಂದು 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 ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿ ಇಪ್ಪತ್ತಾರನೇ ಇಸ್ವಿ ಏನ್ ಬರ್ತಾ ಇದೆ, ಕೆಲವೊಂದು ಡೇಟ್ ಆಫ್ ಬರ್ತ್ಗಳಿಗೆ ಮೋಸ್ಟ್ ಪ್ಲಸ್ ಆರ್ ಮೈನಸ್ ಕೊಡ್ತಾ ಹೋಗುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಒಂದು ಎರಡ್ ಸಾವಿರದ ಇಪ್ಪತ್ತಾರು ಏನಿದೆ ಹೆಚ್ಚು ಅನಾಹುತಗಳನ್ನ ನೋಡುವಂತಹ ದಿನಾಂಕಗಳೇನಾರ ಇದ್ರೆ ಅದು ಖಂಡಿತ ಎಂಟನೇ ತಾರೀಕಾಗಿರ್ಬೋದು, ಹದಿನೇಳನೇ ತಾರೀಕಾಗಿರ್ಬೋದು, ಇಪ್ಪತ್ತಾರನೇ ತಾರೀಕಲ್ಲಿ ಹೆಚ್ಚು ಹೆಚ್ಚು ಅನಾಹುತಗಳನ್ನ ನೋಡ್ತೀರಿ. ಹೆಚ್ಚು ಆಕ್ಸಿಡೆಂಟ್ಗಳಿರ್ಬೋದು, ಅಥವಾ ಶನಿಯ ಸಂಖ್ಯೆ ಬಂದಿರೋದ್ರಿಂದ ಸ್ವಲ್ಪ ರಾಜಕೀಯಕ್ಕೂ ಕೂಡ ತುಂಬಾ ತೊಂದರೆಗಳಾಗುವಂತಹ ಚಾನ್ಸಸ್ ತುಂಬಾ ಇರೋದ್ರಿಂದ ಈ ರಾಜ ರಾಜಕೀಯದಲ್ಲಿರ್ಬೋದು ಅಥವಾ ನಮ್ಮ ವರ್ತ ಏನು ನಮ್ಮ ಒಂದು ಪರಿಸರದ ಒಂದು ವರ್ತಮಾನದಲ್ಲಿರ್ಬೋದು, ಪ್ರತಿಯೊಂದಕ್ಕೂ ಪ್ರಕೃತಿ ವಿಕೋಪಗಳಾಗುವಂಥದ್ದು ಖಂಡಿತ ಆಗೇ ಆಗತ್ತೆ. ಯಾಕೆಂದ್ರೆ ಎಂಟನೇ ಸಂಖ್ಯೆ ಶನಿಯ ಸಂಖ್ಯೆ ಆಗಿರೋದ್ರಿಂದ, ಕರ್ಮಾಧಿಪತಿನೂ ಅವನೇ ಆಗಿರೋದ್ರಿಂದ ಕರ್ಮಗಳ ಕೆಲಸ ಮಾಡುವಂತವನಿಗೆ ಇದು ತುಂಬಾ ರಿಸಲ್ಟ್ ನ ಕೊಡ್ತಾ ಹೋಗ್ತಾನೆ. ಹಾಗಾಗಿ ಈ ಎಂಟನೇ ಸಂಖ್ಯೆ ಅನ್ನೋದು ಕೂಡ ಎರಡ್ ಸಾವಿರದ ಇಪ್ಪತ್ತಾರನೇ ತಾರೀಕಲ್ಲಿ ಇಸ್ವಿಲಿ ಏನೆಲ್ಲ ಇದೆ ಆ ದಿನ ಅಂದ್ರೆ ಎಂಟು ಹದಿನಾರು ಎಂಟು ಹದಿನೇಳು ಇಪ್ಪತ್ತಾರು ಆ ಎಂಟನೇ ಸಂಖ್ಯೆಯಲ್ಲಿ ಹೆಚ್ಚು ಅಪಘಾತಗಳಾಗೋದ್ರಿಂದ ಸ್ವಲ್ಪ ದೂರದ ಪ್ರಯಾಣ ಕಡಿಮೆ ಇರಲಿ. ಎಲ್ಲೋ ಒಂದು ಕಡೆ ಫ್ಲೈಟು ಮತ್ತೊಂದು ಎಲ್ಲೋ ಫ್ಲೈಟ್ಗಳು ಬೀಳುವಂತ ಚಾನ್ಸಸ್ ತುಂಬಾ ಇರುತ್ತೆ. ಆ ಡೇಟಾ ನಿಮ್ಮನ್ನ ತುಂಬಾ ನೆಗೆಟಿವ್ ಆಗಿ ವರ್ಕ್ ಮಾಡೋದ್ರಿಂದ ಮುಂದಿನ ವರ್ಷಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಎಂಟು ಹದಿನೇಳು ಇಪ್ಪತ್ತಾರಲ್ಲಿ ನಿಮ್ಮ ದೂರದ ಪ್ರಯಾಣನ ನಿಲ್ಲಿಸಿ. ಏನಾರ ಅನಿವಾರ್ಯತೆ ಇದ್ರೆ ಬೇರೆ ದಿನಗಳಲ್ಲಿ ಅದನ್ನ ಫಿಕ್ಸ್ ಮಾಡ್ಕೊಳ್ಳೋದು ಬೆಸ್ಟು. ಯಾಕಂದ್ರೆ ನಮ್ಗೆ ಇಂಥ ವರ್ಷ ಡೇಂಜರ್ ಇದೆ ಅಂತ ಅಂದಾಗ ನಾವ್ ಯಾಕೆ ಆ ರಿಸ್ಕ್ನ ತಗೋಬೇಕಾಗತ್ತೆ? ಹಾಗಾಗಿ ಮುಂದಿನ ವರ್ಷ ಬಹಳಷ್ಟು ಕೆಟ್ಟ ದಿನಗಳು ಅಂತ ಅಂದ್ರೆ ಅದು ಎಂಟು ಹದಿನೇಳು ಇಪ್ಪತ್ತಾರು ಆಗಿರುತ್ತೆ. ಅದೇ ರೀತಿ ನಾವು ಈ ನಂಬರ್ ನಿಮ್ಗೆ ಹೇಳ್ದೆ, ಹತ್ತು ಅಂತ ಕೂಡ್ದಾಗ ನಮ್ಗೆ ಏನ್ ಬರುತ್ತೆ? ಸೊ ಮೋಸ್ಟ್ ಆಫ್ ಆಲ್ ನಮಗೆ ಅಲ್ಲಿ ಆ ಹತ್ತಾಯ್ತು. ನೆಕ್ಸ್ಟ್ ಜನವರಿ ಅಂತ ಕೂಡಿದಾಗ ಅದು ಒಂದು ಒಂದು ಆಯ್ತು. ಸೊ ಅಲ್ಲಿಗೆ ಹನ್ನೆರಡು ಆಯ್ತು. ಹಾಗಾಗಿ ಮೋಸ್ಟ್ ಆಫ್ ಆಲ್ ನಮಗೆ ಆರನೇ ತಾರೀಕು, ಹದಿನೈದನೇ ತಾರೀಕು, ಇಪ್ಪತ್ನಾಲ್ಕನೇ ತಾರೀಕಲ್ಲಿ ಯಾರು ಇಟ್ಟಿರ್ತಾರೆ ಆ ಒಂದು ಆರು ಹದಿನೈದು ಇಪ್ಪತ್ನಾಲ್ಕು ದಿನಗಳಲ್ಲೂ ಕೂಡ ಬಹಳಷ್ಟು ಹುಷಾರಾಗಿರ್ಬೇಕಾಗತ್ತೆ. ಮೋಸ್ಟ್ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ತುಂಬಾ ಡೇಂಜರ್ ಆಗಿರುವಂತಹ ಒಂದು ದಿನಗಳು ಅಂತ ಅಂದ್ರೆ ಎಂಟು ಹದಿನೇಳು ಇಪ್ಪತ್ತಾರು, ಆರು ಹದಿನೈದು ಇಪ್ಪತ್ನಾಲ್ಕು. ಇಂಥ ದಿನಗಳಲ್ಲಿ ಸ್ವಲ್ಪ ಪ್ರಯಾಣಗಳನ್ನ ನಿಲ್ಲಿಸಿ, ಹೊಸ ಕಾರ್ಯಗಳನ್ನು ಮಾಡೋದನ್ನು ಕಡಿಮೆ ಮಾಡಿ, ಅಥವಾ ನೀವು ಯಾವುದೇ ವಾಹನಗಳು ತರಬೇಕು ಅಂತ ಅಂದ್ರೂ ಕೂಡ ಅಂತ ದಿನ ಯಾವುದೇ ಕಾರಣಕ್ಕೂ ಆ ಕೆಲಸಗಳನ್ನ ಮಾಡೋದಕ್ಕೆ ಹೋಗ್ಬೇಡಿ. ಈ ವರ್ಷ ಇಂಥ ದಿನಗಳು ತುಂಬಾ ಕೇರ್ಫುಲ್ ಆಗಿರೋದ್ರಿಂದ ಪ್ರತಿಯೊಬ್ಬ ವೀಕ್ಷಕರು ಕೂಡ ಈ ದಿನಗಳನ್ನ ನೋಡ್ಕೊಂಡು ನಿಮ್ಮ ಒಂದು ಹೊಸ ಹೊಸ ಕಾರ್ಯಕ್ರಮಗಳಲ್ಲಿ ಬದಲಾವಣೆಯನ್ನ ಮಾಡ್ಕೋಬೇಕಾಗತ್ತೆ. ಒಳ್ಳೇದಾಗ್ಲಿ ವೀಕ್ಷಕರೇ.